ಯಾರು ಮುಳುಗಡನಲ್ಲ.
ಹ್ಞೂ.
ಮೇಲೆ ಹಾಕೋಣ.
ಹ್ಞೂ, ಇಲ್ಲೆಲ್ಲಿ ಬರ್ತದೆ ದಾಟಿ? ಹಂಗಷ್ಟು ಬರೋಕಿತ್ತೇನ?
ಇಲ್ಲ, ಹಾಕಿ ಚೆನ್ನಾಗಿತ್ತು ನೋಡು.
ಅಲ್ಲೇ ಹಾಕ್ಬೇಕು.
ಹ್ಞೂ.
ಇಳಿಯೋ ದಾರಿ ನೋಡ್ಕೋಬೇಕು.
ಹತ್ಲಿಂದ ಇಳ್ದು ಬರ್ಬೇಕು.
ಅಲ್ಲಿಂದ ಬರ್ಬೇಕು.
ಇಲ್ಲ ಅಂದ್ರೆ ಇನ್ನು ಮೇಲೆ ಹಾಕ್ಬೇಕು.
ಇಲ್ಲ, ಇಲ್ಲೇ ಹಾಕೋಣ. ಆ ಶೆಡ್ರು ಚೆನ್ನಾಗೈತೆ.
ದೊಡ್ಡ ಐತೆ ಹೇಗ್ರಿ ಬಂದನವ್ರಯ್ಯ ಅಲ್ಲ ಬೋಲ್.
ನಿನ್ನೆ ರಾತ್ರಿ ಬಂದು ಏಡಿ ಕುಣಿಕೆ ಹಾಕೋಗಿದ್ವಿ. ಇವತ್ತು ಎಷ್ಟು ಏಡಿ ಸಿಗ್ತವೆ ನೋಡೋಣ. ಹೋಗ್ತಾ ಇದ್ದೀನಿ ಈಗ. ಇದನ್ನ ದಾಟ್ ಹೋಗ್ಬೇಕು. ಅಲ್ಲಿ ಕಾಣಿಸ್ತದ ಜರಿ, ಅಲ್ಲಿ ಏಡಿ ಕುಣಿಕೆ ಹಾಕಿ ಹೋಗಿವಿ. ಈಗ ನೋಡಕ್ಕೆ ಹೊಂಟೀನಿ, ನೋಡೋಣ ಬನ್ನಿ.
ಇಲ್ಲ ಇಲ್ಲೊಂದು ಟರ್ಬ ಇಟ್ರೆ ಮಳೆಗಾಲಕ್ಕೆ.
ಹ್ಞೂ. ಅವನೇ ನೀರಿನ ಗಂಡ ಅಂತ ಇರುತ್ತಲ್ವ, ಮೇಲಿಂದ ಬರ್ತಾ ಇದ್ದಾನೆ. ನಡಿ ಹಂಗೆ.
ಓ, ನೀರು ಎಲ್ಲೆಲ್ಲಿಗೆ ಹಾಕ್ಕೊಂತ ಹೇಳಕ್ಕೆ.
ನಂಗೆ ನಡಿಯಕ್ಕೆ ಆಗ್ತಿಲ್ಲ, ಬರ್ತಾ ಇದ್ದೀನಿ, ಖುಷಿ ಪಡಿ.
ಆ ನೋವು ಐತಲ್ಲ, ಆ ಜಾಗಕ್ಕೆ ನೀರು ನೀರು ಬಿಡಲ್ ಕೊಡು ಅಲ್ಲ.
ಇಲ್ಲಿ ಬರ್ರಿ ಹೋಯ್.
ಇಲ್ಲೇ ಐತಿ ನಿಮಗೆ.
ಅಂತೂ ಏಡಿ ಕುಣಿ ಹಾಕಿದ ಜಾಗಕ್ಕೆ ಬಂದ್ವಿ. ಇದೇ ಹಾಕಿದ ಜಾಗ. ಏಡಿ ಕುಣಿಕಲ್ಲಿ ಕಾಣಿಸ್ತಾ ಐತೆ. ಎಷ್ಟು ಬಿದ್ದ ನೋಡೋಣ. ಅಲ್ಲಾನೆ ಒಂದು ಬಾಲ್ ಕಾಣ್ತಾ ಉಂಟು. ತೆಗಿತಾ ಇದ್ದಾರೆ, ತೆಗಿತಾ ಇದ್ದಾರೆ, ತೆಗಿತಾ ಇದ್ದಾರೆ, ತೆಗಿತಾ ಇದ್ದಾರೆ. ಪ್ರಕೃತಿ ಸೌಂದರ್ಯವನ್ನು ಒಮ್ಮೆ ಈ ಊರಿಗೆ ಬಂದು ಆನಂದಿಸಿ. ಎತ್ತ ನೋಡಿದ್ರು ಮರನೇ, ಭಯಂಕರ ಕಾಡು ಮಾರ್ರೆ. ಹೋಗಿ ಅಪ್ಲೋಡ್ ಮಾಡ್ತೀನಿ ಅವ್ರಿಗೆ.
ಕಟ್ ಮಾಡಪ್ಪ.
ನಿಮ್ ಶಾರ್ಟ್ ಆಯ್ತಾ? ತೆಗೆದ್ರು.
ಮಜ್ಜೆ ಆಗೈತಪ್ಪ.
ಹೋಗ್ಬೇಕಾ?
ಇಲ್ಲ, ಬರ್ತಿಲ್ಲ.
ಹಾಂ.
ಅಯ್ಯೋ ಅಯ್ಯೋ,
ಹಿಡ್ಕೋಕಾ? ಹಿಡ್ಕಮ್ಮ, ವಿಡಿಯೋ ಮಾಡು.
ಬರಲ್ಲ ಮರ, ವಿಡಿಯೋ ಮಾಡೋದು ನಿಂತ್ಕೊಂತೀರಲ್ಲ ತೆಗಿಯಕ್ಕೆ. ನೋಡ್ತಾ
ಒಂದು.
ಇದು ಹಂಗ ಮಾಡ, ಹಂಗ ಮಾಡ, ಹಂಗೆ.
ಇದಾವೆ.
ಹಾ.
ಎರಡು ಮೂರ ಏಳು ಇದಾವೆ, ಗ್ಯಾರಂಟಿ. ಅಲ್ಲಿ ಮೇಲೆ ಒಂದು ಅಲ್ಲೋಗ
ಅದ
ಓಡಾಡ್ತಿದಾವೆ.
ಓಡಾಡ್ತಿದ್ದ ಮತ್ತೆ ನೋಡ್ಬೇಕು ಈಗ.
ಹಗುರ ಹಗುರ ಇದಾವೆ, ಏಡಿದಾವೆ,
ನಿಧಾನ ನಿಧಾನ.
ಇಡೀ
ಏಡಿದಾವೆ
ಏಡಿದಾವೆ ಒಳಗಡೆ ಇಲ್ಲಿ ನೋಡಿ.
ನೋಡಿ. ಹಗ್ಗ ಬಿದ್ದೀರಾ?
ಬಕೆಟ್ ಕಟ್ಟಿ ಇಟ್ಕೊಳ್ಳಿ, ಬಕೆಟ್ ಓಡೋಗಿದೆ.
ಕೊಡು.
ನಾನೇನಾ
ವಿಡಿಯೋ ಬರ್ದು.
ಮಗ? ವಿಡಿಯೋ ಮಾಡು.
ಯಾ ಯಾ
ಅದು ಕ್ಯಾಪ್ ತಕ್ಕ, ಕ್ಯಾಪ್ ತಕ್ಕ.
ಹುಡುಕ್ತಾ ಇದ್ದಾನೆ ನಮ್ಮ vasant.
ಯಪ್ಪ,
ಮತ್ತೆ ಇದೆ, ಮತ್ತೆ ಇದೆ.
ದೊಡ್ಡ ದೊಡ್ಡ ಏಡಿ ಅದು, ಭರ್ಜರಿ ದೊಡ್ಡದು ಮಾತ್ರ ಏಡಿ ನಾಲ್ಕು ಇದ್ದಿತ್ತು.
ಚೀಲ ಚೀಲ ಚೀಲ. ಏ, ಹಂಗೆ ಕೊಡ್ಬೇಡ, ಹಂಗೆ ಕೊಡ್ಬೇಡ. ಚೀಲ ಹಂಗೆ ತಗ. ಥೂ.
ತೆಗ್ದ ಬಿತ್ತದು.
ಎಲ್ಲಿ ಅದು ಬಟ್ ಏಡಿ ಮಾತ್ರ ಭರ್ಜರಿ ದೊಡ್ಡದು. ಓಯ್
ವಾವ್.
ಥಿಂಕ್ ಥಿಂಕ್ ಹಿಡ್ದು ಹಾಕಿ.
ಏ ಕೈ ಕಷ್ಟೇ. ಕತ್ತಿ ಕೊಡಿಲಿ.
ಕತ್ತಿ ಕುಡಿ.
ಒಂದು, ಎರಡು.
ಓ ವಾವ್, ಇವತ್ತು ಏಡಿ ಸಿಗ್ತದೆ ಪಕ್ಕ ತಿಂತೀನಿ ನಾ ಏಡಿ. ಓಯ್, ನಂಗೆ ಗೊತ್ತಾಗಲ್ಲ, ಮಡ್ಚಿಟ್ಟಿದ್ದಲ್ಲ ನಾವು.
ಅದೆಲ್ಲ ಹ್ಯಾಂಗೆ ಕೊಡಬಾರ್ದು ನೀನು.
ಇರುವಕ್ಕೆ ಸರಿ ಮಾಡಿ ಅನ್ನೋದು ರೌಂಡ್ ಮಾಡಿ ಅದ್ರೊಳಗೆ ಕಟ್ಟಿ ಹಿಂಗೆ ಎಳ್ಕೊಂಡ್ರೆ ಅದು ಒಟ್ಟು ಬರುತ್ತಿತ್ತು. ನಾ ಹಂಗೆ ಮಡ್ಚಿಟ್ಟಿದ್ದಲ್ಲ.
ಇವರೇ ನೋಡಿ ಏಡಿ ಹಿಡಿದವರು, ಕಲಾವಿದರು.
ವಾ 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 ವಾ, ಎಷ್ಟು ದೊಡ್ಡದಾಯ್ತು ನೋಡಿ. ಇಟ್ಕೊಂಡು ಇಲ್ಲಿ ಏಡಿ ಒಂದು 10 ಹೋಗ್ತಾ ಐತೆ, ವಾಪಸ್ ಮನೆ ಹೋಗ್ತಾ ಇದ್ವಿ.
ಇದೇ ಇದ್ರಲ್ಲೇ ಹಿಡ್ದಿದ್ದು ಅಂತ.
ರಿಯಾಕ್ಷನ್ ನೋಡಿ. ಇಲ್ಲಿ ಬಾ, ಇಲ್ಲಿ ಇಲ್ಲಿ ನೋಡಿಲ್ಲಿ, ಎಲ್ಲಿದ್ದಿ? ಇಲ್ಲಿ ಬಾ, ಇಲ್ಲಿ ನೋಡಿಲ್ಲಿ, ನೋಡ್ ಬಾ ಇಲ್ಲಿ, ನೋಡ್ ಬಾ ಇಲ್ಲಿ. ರಿಯಾಕ್ಷನ್ ನೋಡೋಣ.
ಹುಳು ಎದ್ದು ಬಂತು.
ಮತ್ತೆ ಇಡಬೇಕು ಬೇರೆ ಕಡೆ.
ಚೀ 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 ಚೀ. ಇದೆಂತ? ಅದ್ರೊಳಗೆ ಎಂತದು?
ಮೀನು ಪಚ್ಚಿ.
ಗೋಳಿ ಒಂದೇ.
ಬೇಕಿತ್ತ ಇದು?
ಬೇರೆ ಒಂದು ತಾಳ್ರ ಹೇಳಿ ತೆಗೆದಾಕ.
ನಮಗೆ ಬೇಕು ಬರಲ್ಲ, ಅದಕ್ಕೆ ಹಾಕೋದು.
ಬಗ್ಸಿ ಸ್ವಲ್ಪ.
ಕೂಗ್ತಾವ ನೋಡು.
ಸರಿ.
ಸರಿ,
ಸಾತೋತು.
ಸತ್ತೋಗೋದು ಇದು. ಇಲ್ಲಂದ್ರೆ ಕಾಣೆ ಎಷ್ಟು ದೊಡ್ಡದಿತ್ತು,
ಇದೆಲ್ಲಾರು ಕೆಳಗೆ ಬಿದ್ದಾಯ್ತು ಹುಡ್ಗ, ಕಾಲ್ ಗಿಲ್ ಹಿಡಿತಂದ್ಲ ಅಂದ್ರೆ
ಬೆಳಕಿಗೆ ಬಂದಿದೆ. 2
ಅವಾಗವೇ ಹೊಡಕ್ ಬೀಳ್ತದೆ ಅದು. ನೋಡಲ್ಲ.
3 4.
ಈಗ ಮತ್ತೊಂದೈತೆ, ಇದು ದೊಡ್ಡದು,
ಇದನ್ನ ಹಾಕಿರೋ ಅದನ್ನ ಹಾಕಿದ್ದು ಅದನ್ನು.
ಇದು ಮುಡಿಸ್ಕೊಬಿಟ್ಟೈತೆ.
5.
ಇವು 100 ಸ್ವಲ್ಪ ಓಕೆ. ಇವು ಮುಕ್ಳು ಸ್ವಲ್ಪ ಮಾಡ್ತಿದ್ವಿ.
ಅದು ರೆಕಾರ್ಡ್ ಆಗ್ತದೆ ಮುಕ್ಲಿ ಸ್ವಲ್ಪ.
ಬರ್ಲಾಯ್ತವ, ಬರ್ಲಾಯ್ತು. ಹಾಂ, ತಪ್ಪು ತಪ್ಪು ಹಾಕಿ ಬರೋಣ ಮತ್ತೆ.